ಇದೇನಿದು ಡ್ಯಾಮ್ ಥರ ಕಾಣುತ್ತೆ, ದೇವಸ್ಥಾನ ಇದು. ನೀವೆಲ್ಲ ನೋಡ್ತಾ ಇರ್ಬೋದು ನೋಡಿ, ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಇದೇನಪ್ಪ ಇದು ಡ್ಯಾಮ್ ಥರ ಕಾಣ್ತಾ ಇದೆ, ದೇವಸ್ಥಾನ ಬೇರೆ ಇದೆ, ಜನರು ಯಾಕೆ ಅಲ್ಲಿ ಸಿಕ್ಕಾಪಟ್ಟೆ ಜನ ಹೋಗ್ತಾ ಇದ್ದಾರೆ. ಇಲ್ಲಿ ನೋಡಿ, ಈ ಲೈನಲ್ಲಿ ಪೂರ್ತಿ 10 ಈ ರೀತಿಯ ಕಲ್ಲುಗಳಿದೆ. ಅಲ್ಲಿ ನೀರುಗಳು ಧುಮುಕ್ತಾ ಇದೆ. ಅಲ್ಲಿ ಪಾಪ ವಿಮೋಚನ ಮಾಡ್ಕೊಳ್ಳಿಕ್ಕೋಸ್ಕರ ಜನರು ಹೋಗ್ತಾ ಇದ್ದಾರೆ. ಈ ಸ್ಥಳ ಇರ್ತಕ್ಕಂಥದ್ದು ಧರ್ಮಸ್ಥಳದಲ್ಲಿರ್ತಕ್ಕಂತಹ ಗಂಗಮ್ಮ ತಾಯಿ ದೇವಸ್ಥಾನ, ಪಾಪ ವಿಮೋಚನೆ ಮಾಡ್ಕೊಳ್ಳುವಂಥ ಸ್ಥಳ. ಎಷ್ಟು ಬ್ಯೂಟಿಫುಲ್, ದಟ್ಟವಾದಂತಹ ನೇಚರ್ ಇರ್ತಕ್ಕಂಥ ಸ್ಥಳ ಇದು. ಎರಡು ಕಣ್ಣುಗಳು ಸಾಲೋದಿಲ್ಲ. Wow, beautiful. ಇದು ನಮ್ಮ BBA ವಾಯ್ಸ್ನಲ್ಲಿ ಸಿಗುತ್ತೆ ನಿಮಗೆ ಮಾಹಿತಿ. ತಿರುಪತಿಗೆ ಬಂದಾಗ ಈ ಸ್ಥಳವನ್ನು ವಿಸಿಟ್ ಮಾಡಿ. ಶಿಖರದ ರೀತಿ ಇರ್ತಕ್ಕಂಥ ಬೆಟ್ಟಗಳನ್ನು ನೀವು ಹತ್ತಿರದಿಂದ ನೋಡ್ತೀರ. ಓಕೆ, ತುಂಬ ಚೆನ್ನಾಗಿದೆ. ನೋಡಿ, ಡ್ಯಾಮ್ ಕೂಡ ಸಖತ್ತಾಗಿದೆ. ಎಂಜಾಯ್ ಮಾಡಿ. BBA ವಾಯ್ಸ್ನಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಇಲ್ಲಿ ಬಂದ್ಬಿಟ್ಟು ನಿಮ್ಮ ಪಾಪಗಳನ್ನ ಕಳ್ಕೊಳ್ಳಿ. ಎಲ್ರಿಗೂ ಒಳ್ಳೇದಾಗಲಿ. ಅದು ಗಣೇಶ ಗೌರಿ ಹಬ್ಬದ ಶುಭಾಶಯಗಳು. Thank you, bye bye.